ನಮಸ್ಕಾರ ಸ್ನೇಹಿತರೆ, Israel ಮತ್ತು Iran ಅನ್ನೋ ಮದ ಗಜಗಳ ಸಂಘರ್ಷ ಈಗ ಹೊಸ ಹಂತಕ್ಕೆ ತಲುಪ್ತಾ ಇದೆ. ಲಿಟ್ರಲಿ ಅಪಾಯಕಾರಿ ಮಟ್ಟಕ್ಕೆ. ನಿರೀಕ್ಷೆ ಮಾಡಿದ ರೀತಿ ಈ ಯುದ್ಧದಲ್ಲಿ ಅನಾಹುತಕಾರಿ ಅಸ್ತ್ರಗಳ ಪ್ರಯೋಗ ಆಗ್ತಾ ಇದೆ. Iran Israel ಮೇಲೆ ಕ್ಲಸ್ಟರ್ ಮಿಸೈಲ್ ಬಳಸಿ ಸ್ಫೋಟಕ ಸುರಿದಿದೆ ಅಂತ Israel ಹೇಳಿದೆ. ಸ್ನೇಹಿತರೆ, ಕ್ಲಸ್ಟರ್ ಮಿಸೈಲ್ ಅನ್ನೋದು ಸಾಮಾನ್ಯ ಮಿಸೈಲ್ ಅಲ್ಲ. ಇದನ್ನು ಅಂತಾರಾಷ್ಟ್ರೀಯ ಸಮುದಾಯ ಬ್ಯಾನ್ ಮಾಡಿದೆ. ಇದೇನು ಅಂತ ಸ್ವಲ್ಪ ಹೇಳಿ ಆಮೇಲೆ ಇದರಿಂದ ಏನಾಗಿದೆ ಅನ್ನೋದನ್ನ ನಿಮಗೆ ಕ್ವಿಕ್ ಆಗಿ ಹೇಳ್ತೀವಿ. ಕ್ಲಸ್ಟರ್ ಮಿಸೈಲ್ ಅಂದ್ರೆ ಒಂದೇ ಮಿಸೈಲ್ನಲ್ಲಿ ಹತ್ತಾರು ಸಿಡಿತಲೆಗಳು ಇರ್ತವೆ. ಏನಿಲ್ಲ ಅಂದ್ರೂ 20 ಸ್ಫೋಟಕವನ್ನ ಹೊತ್ತೊಯ್ಯೋ ಸಾಮರ್ಥ್ಯ ಇರುತ್ತೆ. ಇದನ್ನ ಎಂಥದ್ದೇ ಏರ್ ಡಿಫೆನ್ಸ್ಗೂ ಹುಡುಕಿ ನಾಶ ಮಾಡೋದು ಬಹಳ ಕಷ್ಟ. ಮಿಸೈಲ್ 7 ಕಿಲೋಮೀಟರ್ ಎತ್ತರದಲ್ಲಿರುವಾಗ 20 ಸ್ಫೋಟಕಗಳು ಸಪರೇಟ್ ಆಗಿ ಎಲ್ಲ 8 ಕಿಲೋಮೀಟರ್ ರೇಡಿಯಸ್ ಒಳಗೆ ಹೋಗಿ ಬೇರೆ ಬೇರೆಯಾಗಿ ಗುರಿಯನ್ನು ಹೊಡಿತವೆ. ಈಸಿಯಾಗಿ ಅರ್ಥ ಆಗೋ ರೀತಿ ಹೇಳಬೇಕು ಅಂದ್ರೆ, ಈಗ ನೀವು ಕೂತಿರೋ ಜಾಗದಿಂದ ಸಾವಿರಾರು ಕಿಲೋಮೀಟರ್ ಎತ್ತರದಿಂದ ಒಂದು ಮಿಸೈಲ್ ಬರ್ತಾ ಇರುತ್ತೆ ಅಂದ್ಕೊಳ್ಳಿ. 100 ಕಿಲೋಮೀಟರ್ ದೂರದಿಂದಲೇ ನಮ್ಮ ಹತ್ರ ಇರೋ ರೆಡಾರ್ಗಳು ಆ ಮಿಸೈಲ್ ಬರ್ತಿರುತ್ತೆ ಅಂತ ನಮಗೆ ಹೇಳುತ್ತೆ. ಅದರ ಕಣ್ಣಿಗೆ ಕಾಣೋದು ಒಂದು ಮಿಸೈಲ್ ಮಾತ್ರ. ಹಾಗಾಗಿ ಅದು ಒಂದೇ ಮಿಸೈಲ್ ಅಂತ ಅದು ಹೇಳುತ್ತೆ. ನಾವು ಕೂಡ ನಮ್ಮ ಏರ್ ಡಿಫೆನ್ಸ್ನಿಂದ ಅದನ್ನು ಹೊಡೆಯೋಕೆ ಒಂದು ಮಿಸೈಲ್ ಕಳಿಸ್ತೀವಿ. ಆದರೆ ಕ್ಲಸ್ಟರ್ ಮಿಸೈಲ್ಗಳು ಯಾಮಾರಿಸೋದೇ ಅಲ್ಲಿ. ಇನ್ನೇನು ಟಾರ್ಗೆಟ್ಗೆ ಹತ್ರ ಬರಬೇಕು ಅನ್ನುವಷ್ಟರಲ್ಲಿ ದೂರದಲ್ಲೇ ಈ ಮಿಸೈಲ್ನಲ್ಲಿರೋ ಉಳಿದ ಸ್ಫೋಟಕಗಳು ಬೇರೆ ಬೇರೆ ಆಗ್ತವೆ, ಸಪ್ರೇಟ್ ಆಗ್ತವೆ. ಈ ಮಿಸೈಲ್ಗಳ ಮೂತಿ ಅಥವಾ ಕ್ಯಾನಿಸ್ಟರ್ ಒಳಗೆ ಹತ್ತಾರು ಸಿಡಿತಲೆಗಳು ತುಂಬಿರ್ತವೆ. ಕೆಲವೊಮ್ಮೆ ನೂರಾರು ಸಣ್ಣ ಸ್ಫೋಟಕಗಳು ಇರ್ಬೋದು. ಅವನ್ನ ಸಬ್ ಮ್ಯೂನಿಷನ್ ಅಂತ ಕರೀತಾರೆ. ಮಿಸೈಲ್ ಹಾರಿದ ಮೇಲೆ ಒಂದು ಟೈಮ್ ಫಿಕ್ಸ್ ಮಾಡ್ತಾರೆ. ಎಲ್ಲಿ ಯಾವ ಸಮಯಕ್ಕೆ ಯಾವ ಜಾಗ ತಲುಪಬೇಕು ಅಂತ ಗೊತ್ತಿರುತ್ತೆ. ನಿಗದಿತ ಲೊಕೇಶನ್ ತಲುಪಿದ ಮೇಲೆ ಕ್ಯಾನಿಸ್ಟರ್ ಓಪನ್ ಆಗಿ ತನ್ನಿಂತಾನೆ ಅದು ಸುತ್ತೋಕೆ ಶುರು ಮಾಡುತ್ತೆ. ಆಗ ಸೆಂಟ್ರಿಫ್ಯೂಗಲ್ ಫೋರ್ಸ್ನಿಂದ ಎಲ್ಲ ಸಿಡಿತಲೆಗಳು ದಿಕ್ಕಾಪಾಲಾಗಿ ಹಾರಿ ಹತ್ತಾರು ಕಡೆ ಬೀಳ್ತವೆ. ಇದನ್ನು ಮೊದಲೇ ಹುಡುಕಿ ನಾಶ ಮಾಡಿದ್ರೆ ಸರಿ. ಅಂದರೆ ಇವು ಬೇರೆ ಬೇರೆ ಆಗೋಕ್ಕೂ ಮೊದಲೇ ನಾಶ ಮಾಡಿದ್ರೆ ಸರಿ. ಒಂದು ವೇಳೆ ಇವು ಮೂತಿ ಬಿಚ್ಚಿ ಸ್ಫೋಟಕಗಳನ್ನು ಸುರಿಸೋಕೆ ಶುರು ಮಾಡಿದ್ರೆ ಅದರಿಂದ ಹೊರಗೆ ಹಾರುವ ಪ್ರತಿಯೊಂದು ಸಣ್ಣ ಸಣ್ಣ ಸಿಡಿತಲೆಗಳನ್ನು ಕೂಡ ಟಾರ್ಗೆಟ್ ಮಾಡಿ ಧ್ವಂಸ ಮಾಡೋದು ಆಕಾಶದಲ್ಲಿ ತುಂಬ ಕಷ್ಟ, ಇಂಪಾಸಿಬಲ್. ಇಂಥ ಕ್ಲಸ್ಟರ್ ಮಿಸೈಲ್ಗಳನ್ನು ಏರ್ಕ್ರಾಫ್ಟ್ನಿಂದಲೂ ಡ್ರಾಪ್ ಮಾಡ್ಬೋದು. ಆರ್ಟಿಲರಿ ಮಿಸೈಲ್ ಲಾಂಚರ್ ಮೂಲಕವೂ ಕೂಡ ನೆಲದಿಂದಲೂ ಹಾರಿಸ್ಬೋದು. ಈ ಸಿಡಿತಲೆಗಳಿಗೆ ನಿಗದಿತ ಗುರಿ ಇಲ್ಲದ ಕಾರಣ ಇವು ಎಲ್ಲಾದರೂ ಬೀಳ್ಬೋದು. ಜನನಿಬಿಡ ಪ್ರದೇಶಕ್ಕೆ ಬಿದ್ದು ಭಾರಿ ಹಾನಿಯನ್ನು ಉಂಟು ಮಾಡ್ಬೋದು. ಅಥವಾ ಮಿಲಿಟರಿ ಆಸೆಟ್ಗಳು, ಅಣು ಕೇಂದ್ರ, ಸರ್ಕಾರಿ ಕಚೇರಿ, ಎಂಬೆಸಿಗಳು ಎಲ್ಲಾದರೂ ಬೀಳ್ಬೋದು. ಇದೇ ಕಾರಣಕ್ಕೆ 2008ರಲ್ಲಿ ಇವುಗಳ ಉತ್ಪಾದನೆ ಬೇಡ ಅಂತ ಅಂತಾರಾಷ್ಟ್ರೀಯ ಒಪ್ಪಂದ ಆಗಿತ್ತು. ಆದರೆ Iran, Israel, ಭಾರತ, ಪಾಕಿಸ್ತಾನ ಸಾಕಷ್ಟು ರಾಷ್ಟ್ರಗಳು ಇದಕ್ಕೆ ಸೈನ್ ಹಾಕಿಲ್ಲ. 2023ರಲ್ಲಿ ಕ್ಲಸ್ಟರ್ ಮಿಸೈಲ್ಗಳನ್ನು ಅಮೆರಿಕ ಯುಕ್ರೇನ್ಗೆ ಕೊಟ್ಟಿತ್ತು ಅನ್ನೋ ಆರೋಪ ಇದೆ. ರಷ್ಯಾ ಕೂಡ ಇವುಗಳನ್ನು ಯುಕ್ರೇನ್ ವಿರುದ್ಧ ಬಳಸಿದೆ. ಇಂಥ ಮಿಸೈಲ್ಗಳನ್ನ ಈಗ ನಮ್ಮ ವಿರುದ್ಧ Iran ಬಳಸಿದೆ ಅಂತ Israel ಹೇಳಿದೆ. ಸದ್ಯ ಇಂಥ ಒಂದು ಮಿಸೈಲ್ ಹಾರಿ ಬಂದಿದ್ದು ಅದನ್ನು ಇಂಟರ್ಸೆಪ್ಟ್ ಮಾಡುವಲ್ಲಿ ವಿಫಲವಾಗಿದೆ. ಹೀಗಾಗಿ ಒಂದು ಸಿಡಿತಲೆ Israel ನ ಅಜೋರ್ ನಗರದಲ್ಲಿ ಮನೆಯೊಂದಕ್ಕೆ ಬಿದ್ದು ಡ್ಯಾಮೇಜ್ ಆಗಿದೆ ಅಂತ Israel ಮಾಧ್ಯಮಗಳು ರಿಪೋರ್ಟ್ ಮಾಡಿವೆ. ಅಷ್ಟೇ ಅಲ್ಲ, ಈ ಸ್ಫೋಟಕಗಳು ಸಾಕಷ್ಟು ಸಂದರ್ಭದಲ್ಲಿ ಸಿಡಿಯೋದೇ ಇಲ್ಲ. ಯುದ್ಧ ನಿಂತ ಮೇಲೆ ಬೇರೆ ಯಾವಾಗಲಾದರೂ ಇದ್ದಕ್ಕಿದ್ದಂತೆ ಸಿಡಿಬೋದು. ಹೀಗಾಗಿ Iran ಇದನ್ನು ತುಂಬಾ ಎಸ್ಕಲೇಟ್ ಮಾಡ್ತಾ ಇದೆ ಅಂತ Israel ಕಂಪ್ಲೇಂಟ್ ಮಾಡ್ತಾ ಇದೆ. ಜೊತೆಗೆ Iran ಸಿಡಿಸಿರೋ ಬ್ಯಾಲಿಸ್ಟಿಕ್ ಮಿಸೈಲ್ನಿಂದ ಬೆರ್ಶೇಬಾ ನಗರದಲ್ಲಿ ಕನಿಷ್ಠ 5 ಇಸ್ರೇಲಿಗರಿಗೆ ಗಾಯ ಆಗಿದೆ. ಭಾರೀ ಗಾತ್ರದ ಮಿಸೈಲ್ ಮನೆ ಮೇಲೆ ಬಂದು ಅಪ್ಪಳಿಸಿದೆ. ಹಾಗೆ Iran ನ ಸಾಕಷ್ಟು ಡ್ರೋನ್ಗಳನ್ನು ನಾವು ನಾಶ ಮಾಡಿದ್ದೀವಿ ಅಂತ Israel ಸೇನೆ ಹೇಳಿದೆ. ಜೊತೆಗೆ ದಕ್ಷಿಣ Israel ನ ಮೇಲೆ ಶುಕ್ರವಾರ ಮುಂಜಾನೆ ಕನಿಷ್ಠ 10 ಬ್ಯಾಲಿಸ್ಟಿಕ್ ಮಿಸೈಲ್ಗಳನ್ನು Iran ಹಾರಿಸಿದೆ.
ಇವುಗಳನ್ನು ಬಹುತೇಕ ಇಂಟರ್ಸೆಪ್ಟ್ ಮಾಡಿದೀವಿ ಅಂತ Israel ಹೇಳಿದೆ. ಇದರ ಬೆನ್ನಲ್ಲೇ Israel ಕೂಡ ಮತ್ತೆ Iran ಗೆ ನುಗ್ಗಿದೆ. ಭರ್ತಿ 60 ವಿಮಾನಗಳಲ್ಲಿ 120 ಸ್ಫೋಟಕ ತಗೊಂಡು ದಾಳಿ ಮಾಡಿದ್ದಾರೆ. ಗಮನಿಸಿ ಸ್ನೇಹಿತರೆ, 60 ವಿಮಾನಗಳಲ್ಲಿ 120 ಸ್ಫೋಟಕ ಅಂದರೆ ಅದು ಖಂಡಿತ ಸಣ್ಣದಲ್ಲ. ಸಾಮಾನ್ಯವಾಗಿ ಸಣ್ಣ ಸಣ್ಣ ಮಿಸೈಲ್ಗಳಿದ್ರೆ ಒಂದೊಂದು ವಿಮಾನ 4-5 ಮಿಸೈಲ್ ಕ್ಯಾರಿ ಮಾಡ್ತವೆ. ಆದರೆ ಈಗ 60 ವಿಮಾನಗಳಲ್ಲಿ ಬರೀ 120 ಆಯುಧ ತಗೊಂಡು ಹೋಗಿದ್ದಾರೆ. ಒಂದೊಂದು ಜೆಟ್ಟಲ್ಲಿ ಬರೀ ಎರಡೆರಡು ಸ್ಫೋಟಕ ತಗೊಂಡು ಹೋಗಿದ್ದಾರೆ. ಅದರ ಅರ್ಥ ಹೆವಿ ಸ್ಫೋಟಕಗಳನ್ನು ತಗೊಂಡು ಹೋಗಿ ಹಾಕಿರಬಹುದು ಅಂತ. ಇನ್ನು ಈ ದಾಳಿಯಲ್ಲಿ ಏನೆಲ್ಲ ಲಾಸ್ ಆಗಿದೆ ಅನ್ನೋದ್ರ ಬಗ್ಗೆ ಕೂಡ Israel ಹೇಳಿದೆ. ಈ 60 ವಿಮಾನಗಳು Tehran ನ ಸುತ್ತಮುತ್ತ ದಾಳಿ ಮಾಡಿದ್ದು Iran ನ ರಕ್ಷಣಾ ಸಚಿವಾಲಯಕ್ಕೆ ಸೇರಿದ ಟಾರ್ಗೆಟ್ಗಳನ್ನು ನಾಶ ಮಾಡಿದೆ. ಹಾಗೆ Iran ನ ನ್ಯೂಕ್ಲಿಯರ್ ರಿಸರ್ಚ್ ಹಬ್ SPND ಮೇಲೂ ಕೂಡ ದಾಳಿ ಮಾಡಲಾಗಿದೆ. ಇದು Iran ನ ಪ್ರಯೋಗಾಲಯ ಆಗಿತ್ತು. Iran ನ ಮಿಸೈಲ್ ಮತ್ತು ಅಣುಶಕ್ತಿ ಹೆಚ್ಚಿಸುವಲ್ಲಿ ಇದರ ಪಾತ್ರ ಇತ್ತು ಅಂತ Israel ಹೇಳಿದೆ. ಮತ್ತೊಂದು ಕಡೆ Israel ನ ವಾಯುಪಡೆ Iran ಮೇಲಿನ ದಾಳಿ ವಿಡಿಯೋವನ್ನು ಕೂಡ ರಿಲೀಸ್ ಮಾಡಿದೆ. ಇದರಲ್ಲಿ Iran ನ radar, air defence battery, missile factory ಎಲ್ಲವನ್ನ ಧ್ವಂಸ ಮಾಡಲಾಗಿದೆ. ಈ ದಾಳಿ Iran ನ ಇಸ್ಫಹಾನ್ನಲ್ಲಿ ನಡೆದಿರೋ ದಾಳಿ ಅಂತ Israel ಹೇಳಿದೆ. ವಿಡಿಯೋದಲ್ಲಿ ದಾಳಿಯ ಭೀಕರತೆ ಕ್ಯಾಪ್ಚರ್ ಆಗಿದೆ. Israel ನ ಡ್ರೋನ್ಗಳು ಹತ್ತಿರಕ್ಕೆ ಹೋಗಿ ಹಲವಾರು ಟಾರ್ಗೆಟ್ಗಳನ್ನು ನಾಶ ಮಾಡಿರುವುದು ಕಂಡುಬಂದಿದೆ. ಇನ್ನು Israel ನ ಆರ್ಭಟ ಹೆಚ್ಚಾಗ್ತಿದ್ದ ಹಾಗೆ Iran ಒಳಗಿರೋ ರಾಯಭಾರ ಕಚೇರಿಗಳನ್ನು ಬಹುತೇಕ ರಾಷ್ಟ್ರಗಳು ಕ್ಲೋಸ್ ಮಾಡ್ತಿವೆ. ಈಗ ಆಸ್ಟ್ರಿಯಾ ಕೂಡ ಆಫೀಸ್ ಕ್ಲೋಸ್ ಮಾಡಿದೆ. ಈ ನಡುವೆ ಈ ಯುದ್ಧ ಅಣುಯುದ್ಧಕ್ಕೂ ನಾಂದಿ ಹಾಡೋ ರೀತಿ ಅಪಾಯ ಕಾಣಿಸ್ತಾ ಇದೆ. ಈಗ ರಷ್ಯಾ ಅಮೆರಿಕಗೆ ದೊಡ್ಡ ಎಚ್ಚರಿಕೆ ಕೊಟ್ಟಿದೆ. Iran ಮೇಲೆ ಟ್ಯಾಕ್ಟಿಕಲ್ ನ್ಯೂಕ್ಲಿಯರ್ ದಾಳಿ ಮಾಡೋ ಪ್ರಯತ್ನದ ಸುದ್ದಿ ಇದೆ. ಹಾಗೇನಾದರೂ ಮಾಡಿದ್ರೆ ಪರಿಸ್ಥಿತಿ ಗಂಭೀರ ಆಗುತ್ತೆ. ಅಮೆರಿಕ Iran ನ ವಿಷಯದಲ್ಲಿ ತುಂಬಾ ಎಚ್ಚರಿಕೆಯಿಂದ ಹೆಜ್ಜೆ ಇಡಬೇಕು ಅಂತ ಹೇಳಿದೆ. ಅಂದಹಾಗೆ ಬ್ರಿಟನ್ನ ಗಾರ್ಡಿಯನ್ ಪತ್ರಿಕೆ ಅಮೆರಿಕ ಸಣ್ಣ ಪ್ರಮಾಣದ ಅಣುದಾಳಿಯ ಲೆಕ್ಕಾಚಾರ ಹಾಕ್ತಿತ್ತು ಅಂತ ವರದಿ ಮಾಡಿತ್ತು. ಎಲ್ಲಿ ಫಾರ್ದೋ ಅಣುಕೇಂದ್ರವನ್ನ ಒಂದೇ ಸಲ ಕೆಡವೋಕೆ ಸಾಂಪ್ರದಾಯಿಕ ಅಸ್ತ್ರಗಳು ಸಾಕಾಗಲ್ಲ, ಅದಕ್ಕೆ ಸಣ್ಣ ಪ್ರಮಾಣದ ಟ್ಯಾಕ್ಟಿಕಲ್ ಅಣ್ವಸ್ತ್ರಗಳ ಅವಶ್ಯಕತೆ ಕೂಡ ಇರುತ್ತೆ. ಮೊದಲು ಸಾಂಪ್ರದಾಯಿಕ ಸ್ಫೋಟಕವನ್ನು ಹಾಕಿ, ಅಂದರೆ ಆ ಬಂಕರ್ ಬಸ್ಟರ್ಗಳನ್ನು ಹಾಕಿ ಛೇದಿಸಿ ಭೇದಿಸಿ ಒಡೆದು ಹಾಕಿ ಒಳಗೆ ಹೋಗಿ, ನಂತರ ದಾರಿ ಓಪನ್ ಆದಮೇಲೆ ಒಂದು ಸಣ್ಣ ಸಣ್ಣ ಪ್ರಮಾಣದ ಅಲ್ಲಿ ಸುತ್ತಮುತ್ತ 100 ಮೀಟರ್ಗಳ ಒಳಗೆ ಮಾತ್ರ ಹೆವಿ ಡ್ಯಾಮೇಜ್ ಮಾಡೋ ಥರದ ಒಂದು ಸಣ್ಣ ಅಣ್ವಸ್ತ್ರವನ್ನು ಹಾಕಿದ್ರೆ ಕಂಪ್ಲೀಟ್ ನಾಶ ಆಗಿ ಹೋಗುತ್ತೆ ಒಳಗಿಂದೊಳಗೆ ಈ ಕಾಂಪ್ಲೆಕ್ಸ್, ಅಂಡರ್ಗ್ರೌಂಡ್ ಕಾಂಪ್ಲೆಕ್ಸ್ ಅನ್ನೋದು ಪೆಂಟಗನ್ನ ಲೆಕ್ಕಾಚಾರ, ಅಮೆರಿಕದ ಲೆಕ್ಕಾಚಾರ ಅಂತ ಪೆಂಟಗನ್ ಅಧಿಕಾರಿಗಳು ಈ ರೀತಿ ಟ್ರಂಪ್ಗೂ ಕೂಡ ಹೇಳಿದ್ರು ಅಂತ ರಿಪೋರ್ಟ್ ಆಗಿದೆ. ಆದರೆ ಇದಕ್ಕೆ ಟ್ರಂಪ್ ಒಪ್ಪಿದ್ದಾರಾ ಇಲ್ವಾ ಗೊತ್ತಿಲ್ಲ. ಅದರ ಬೆನ್ನಲ್ಲೇ ಅಣುದಾಳಿ ಮಾಡಿದ್ರೆ ಅನಾಹುತ ಆಗುತ್ತೆ ಅಂತ ಅಮೆರಿಕಗೆ ರಷ್ಯಾ ಎಚ್ಚರಿಕೆ ಕೊಟ್ಟಿದೆ. ಇನ್ನೊಂದು ಕಡೆ ಮಾರ್ಕೋ ರುಬಿಯೋ ಅಂದರೆ ಅಮೆರಿಕದ ರಕ್ಷಣಾ ಕಾರ್ಯದರ್ಶಿ, ಅಲ್ಲಿನ NSA ಕೂಡ ಆಗಿರೋ ಈ ವ್ಯಕ್ತಿ ತಮ್ಮ ಮಿತ್ರ ರಾಷ್ಟ್ರಗಳೊಂದಿಗೆ ಮಾತುಕತೆ ಮಾಡಿದ್ದಾರೆ. Iran ಮತ್ತು Israel ನಡುವಿನ ಸಂಘರ್ಷ ಮತ್ತು ಅದರಲ್ಲಿ ಅಮೆರಿಕದ ಹಿತಾಸಕ್ತಿ ಏನು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಿದ್ದಾರೆ. ಓಹೋ, ಈಗ ಮಿತ್ರ ರಾಷ್ಟ್ರಗಳ ಬಗ್ಗೆ ನೆನಪಾಗಿದೆ ಟ್ರಂಪ್ ಆಡಳಿತಕ್ಕೆ. ಈ ನಂತರ ಹೇಳಿಕೆ ಕೊಟ್ಟಿದ್ದಾರೆ, Iran ಅಣ್ವಸ್ತ್ರ ಹೊಂದದಂತೆ ತಡೆಯೋಕೆ ಅಮೆರಿಕ, ಬ್ರಿಟನ್ ಒಗ್ಗಟ್ಟಿನಿಂದ ಕೆಲಸ ಮಾಡಲಿವೆ ಅಂತ ಹೇಳಿದ್ದಾರೆ. ಆ ಮೂಲಕ ಮಿಡಲ್ ಈಸ್ಟ್ನಲ್ಲಿ ಮತ್ತೊಂದು ಇಂಪಾರ್ಟೆಂಟ್ ಶಕ್ತಿಯಾಗಿರೋ, ಮಿಡಲ್ ಈಸ್ಟ್ನಲ್ಲಿ ತಕ್ಕ ಮಟ್ಟಿಗೆ ಪ್ರೆಸೆನ್ಸ್ ಹೊಂದಿರೋ ಮಾಜಿ ಸೂಪರ್ ಪವರ್ ಬ್ರಿಟನ್ ಈ ದಾಳಿಗೆ ಸಹಕಾರ ಕೊಡೋ ಸಾಧ್ಯತೆ ದಟ್ಟವಾಗಿದೆ.
ಜರ್ಮನಿ ಕೂಡ ಆಲ್ರೆಡಿ ಖಾಮಿನೈಗಳನ್ನು ಎಂಡ್ ಮಾಡಬೇಕು ಅವರ ಆಡಳಿತವನ್ನು ಅಂತ ಹೇಳಿ ಆಗಿದೆ. ಇನ್ನು Iran ಮೇಲೆ ದಾಳಿ ಮಾಡಿದ್ರೆ ಅಮೆರಿಕದ ನೆಲಗಳ ಮೇಲೂ Iran ದಾಳಿ ಮಾಡೋ ಸಾಧ್ಯತೆ ಇದ್ದೇ ಇರುತ್ತಲ್ಲ. ಹೀಗಾಗಿ ಅಮೆರಿಕ ತನ್ನ ಕತರ್ ಏರ್ಬೇಸ್ನಿಂದ ವಿಮಾನಗಳನ್ನು ಬೇರೆ ಕಡೆಗೆ ಸ್ಥಳಾಂತರ ಮಾಡ್ತಾ ಇದೆ. ಕನಿಷ್ಠ 40 ಫೈಟರ್ ಜೆಟ್ಗಳು ಅಲ್ಲಿಂದ ಎತ್ತಂಗಡಿ ಮಾಡಲಾಗಿದೆ. ಈ ವಿಚಾರ ಸ್ಯಾಟಲೈಟ್ ಇಮೇಜಸ್ ಇಂದ ಗೊತ್ತಾಗಿದೆ. ಇನ್ನು ಮಿಡಲ್ ಈಸ್ಟ್ನಲ್ಲಿ ಅಮೆರಿಕನ್ ಸೈನಿಕರ ಸಂಖ್ಯೆ 40ರಿಂದ 43 ಸಾವಿರಕ್ಕೆ ಏರಿಕೆಯಾಗಿದೆ ಅನ್ನೋ ರಿಪೋರ್ಟ್ಸ್ ಇವೆ. ಹೀಗಾಗಿ ಕ್ಷಣ ಕ್ಷಣಕ್ಕೂ ಅಮೆರಿಕದ ದಾಳಿಯ ಭೀತಿ Iran ಒಳಗೆ ದಟ್ಟವಾಗ್ತಾ ಇದೆ. ಈ ಮಧ್ಯೆ ಟ್ರಂಪ್ Iran ಮೇಲಿನ ದಾಳಿಯನ್ನ ಇನ್ನೆರಡು ವಾರದಲ್ಲಿ ತೀರ್ಮಾನಿಸಬಹುದು ಅಂತ ವೈಟ್ ಹೌಸ್ ಅಧಿಕಾರಿಗಳು ಹೇಳಿದ್ದಾರೆ. ಆದರೆ ಇದರಲ್ಲಿ 2 ವಾರ ಯಾಕೆ ಅಂತ ಗೊತ್ತಾಗಿಲ್ಲ. ಬಹುಶಃ Iran ದಾರಿ ತಪ್ಪಿಸೋಕೆ ಕೊಡ್ತಿರೋ ಹೇಳಿಕೆನಾ, ಅಥವಾ Israel ಎಲ್ಲವನ್ನ ನಾಶ ಮಾಡಲಿ, Iran ನ ಮಿಸೈಲ್ ಶಕ್ತಿ ಎಲ್ಲ ಕುಗ್ಗದ ಮೇಲೆ ನಾವು ದಾಳಿ ಮಾಡೋಣ ಅಂತ ಅಮೆರಿಕ ಕೂತ್ಕೊಂಡಿದ್ಯಾ? ಇನ್ನಷ್ಟೇ ಸ್ಪಷ್ಟವಾಗಬೇಕು. ಒಟ್ಟಾರೆ ಅಮೆರಿಕ ಸರ್ಕಾರದಿಂದ ಈ ರೀತಿಯ ಇನ್ಫಾರ್ಮೇಶನ್ ಬರ್ತಾ ಇದೆ. ಇನ್ನು ಅಮೆರಿಕದಿಂದ ಯುದ್ಧ ತಯಾರಿ ನಡೀತಿರೋ ಹೊತ್ತಲ್ಲೇ Iran ಕಡೆಯಿಂದ ಮತ್ತೆ ಬೆದರಿಕೆ ಬಂದಿದೆ. ಅಮೆರಿಕ ಏನಾದರೂ ಒಂದೇ ಒಂದು ಹೆಜ್ಜೆ ಇಟ್ಟರೆ ಇದರ ಪರಿಣಾಮ ಊಹೆ ಮಾಡೋಕ್ಕೂ ಆಗಲ್ಲ, ಆ ರೀತಿ ಎಸ್ಕಲೇಟ್ ಮಾಡ್ತೀವಿ, ನಾವು ನ್ಯೂಕ್ಲಿಯರ್ ಅಗ್ರಿಮೆಂಟ್ ಮಾಡ್ಕೊಳ್ತಾ ಇದ್ವಿ, ಟ್ರಂಪ್ಗೆ ಇದು ಚೆನ್ನಾಗಿ ಗೊತ್ತಿತ್ತು, ಆದ್ರೆ ಈಗ ನಮ್ಮ ಮೇಲೆ ಸುಮ್ಮನೆ ದಾಳಿ ಮಾಡಿ ಎಲ್ಲ ಹಾಳು ಮಾಡ್ತಿದ್ದಾರೆ ಅಂತ Iran ಹೇಳಿದೆ. ಅಮೆರಿಕ ಏನಾದರೂ ದುಸ್ಸಾಹಸ ತೋರಿದ್ರೆ ಮಿಡಲ್ ಈಸ್ಟ್ ನರಕ ಆಗುತ್ತೆ, ಅದರಲ್ಲಿ ಅನುಮಾನವೇ ಬೇಡ ಅಂತ Iran ನ ಫಾರಿನ್ ಮಿನಿಸ್ಟರ್ ಅರಾಕ್ಚಿ ಎಚ್ಚರಿಕೆ ಕೊಟ್ಟಿದ್ದಾರೆ. ಆ ಮೂಲಕ ಮಿಡಲ್ ಈಸ್ಟ್ ನರಕ ಆಗುತ್ತೆ ಅಂತ ಹೇಳೋ ಮೂಲಕ ಅಮೆರಿಕದ ಸುನ್ನಿ ಅರಬ್ ಕಂಟ್ರೀಸ್ ಇದಾರಲ್ಲ ಫ್ರೆಂಡ್ಸ್, ಅಮೆರಿಕದ ಫ್ರೆಂಡ್ಸ್, ಈ ಕತರ್, ಸೌದಿ, UAE, ನಾವು ಹೋದರೆ ನಿಮ್ಮ ಮಿತ್ರರನ್ನ ಮತ್ತೆ ನಿಮ್ಗೆ ಎಷ್ಟಾಗುತ್ತಷ್ಟು ಡ್ಯಾಮೇಜ್ ಮಾಡಿನೇ ಹೋಗೋದು ಅನ್ನೋ ರೀತಿಯಲ್ಲಿ Iran ಬೆದರಿಕೆ ಹಾಕಿದೆ. ಇನ್ನು Iran ಒಳಗೆ ದೊಡ್ಡ ನೇಮಕಾತಿ ನಡೆದಿದೆ. ಖಾಮಿನೈರ ಖಾಸಗಿ ಸೇನೆ ರೀತಿ ಕೆಲಸ ಮಾಡೋ Iran ನ ಇನ್ನೊಂದು ಪಡೆ ಇಸ್ಲಾಮಿಕ್ ರೆವಲ್ಯೂಷನರಿ ಗಾರ್ಡ್ ಕೋರ್, ಇದಕ್ಕೆ ಹೊಸ ಇಂಟೆಲಿಜೆನ್ಸ್ ಚೀಫ್ ನೇಮಕ ಆಗಿದೆ. ಇದು ಹೇಗೆ ಅಂದರೆ ರೆಗ್ಯುಲರ್ ಆರ್ಮಿಗೆ ಪ್ಯಾರಲಲ್ ಆಗಿ ಖಾಮಿನೈ ಸೃಷ್ಟಿ ಮಾಡಿರೋ ಇನ್ನೊಂದು ಸೇನೆ ಇದು. ಆತನ ಪ್ರೊಟೆಕ್ಷನ್, ಅವ್ರಿಗೆ ರಕ್ಷಣೆ ಕೊಡೋದು, ಆತನ ಹಿತಾಸಕ್ತಿಗಳನ್ನು ಜಾರಿಗೊಳಿಸೋದೆಲ್ಲ ಇದರ ಕೆಲಸ. ಇದಕ್ಕೆ ಹೊಸ ನೇಮಕಾತಿಯಾಗಿದೆ. ಇತ್ತೀಚೆಗೆ ನಡೆದ ಆಪರೇಷನ್ನಲ್ಲಿ ಈ ಪಡೆಯ ಇಂಟೆಲಿಜೆನ್ಸ್ ಚೀಫ್ ಮೊಹಮ್ಮದ್ ಕಾಜೆಮಿ ಪ್ರಾಣ ಕಳ್ಕೊಂಡಿದ್ರು. ಈಗ ಇವರ ಸ್ಥಾನಕ್ಕೆ ಬ್ರಿಗೇಡಿಯರ್ ಜನರಲ್ ಮಜೀದ್ ಕಾದೇಮಿಯನ್ನ ನೇಮಿಸಲಾಗಿದೆ. ಈ ಮೊದಲು ಈತ IRGCಯ ಪ್ರೊಟೆಕ್ಷನ್ ಮತ್ತು ಇಂಟೆಲಿಜೆನ್ಸ್ ಆರ್ಗನೈಸೇಷನ್ ಹೆಡ್ ಆಗಿದ್ದ. ಈಗ ಖಾಮಿನೈ ಹತ್ಯೆ ಮಾಡ್ತೀವಿ ಅಂತ Israel ಹೇಳಿದ ಬೆನ್ನಲ್ಲೇ ಇಂಟೆಲಿಜೆನ್ಸ್ ಹೊಣೆಯನ್ನು ಇವರಿಗೆ ಕೊಡಲಾಗಿದೆ. ಇನ್ನು ಜೂನ್ 12 ಮತ್ತು 13ರ ರಾತ್ರಿಯಲ್ಲಿ Iran ಗೆ ನುಗ್ಗಿದ್ದ Israel ಅಲ್ಲಿ ಒಂದೇ ಸಲ 10ಕ್ಕೂ ಅಧಿಕ ಪ್ರಮುಖ ನಾಯಕರನ್ನ ಹತ್ಯೆ ಮಾಡಿತ್ತು. ಇದರಲ್ಲಿ ಟಾಪ್ ವಿಜ್ಞಾನಿಗಳು, ಸೇನೆಯ ಮುಖ್ಯಸ್ಥರು, ಇಂಟೆಲಿಜೆನ್ಸ್ ಅಧಿಕಾರಿಗಳು, ಖಾಮಿನೈ ಸಲಹೆಗಾರರು ಎಲ್ಲರೂ ಇದ್ರು. ಈಗ ಈ ಆಪರೇಷನ್ಗೆ ಸಂಬಂಧಪಟ್ಟಂತೆ ಇನ್ನಷ್ಟು ಮಾಹಿತಿ ಹೊರಬರ್ತಾ ಇದೆ. ಈ ಆಪರೇಷನ್ಗೆ Israel ಕೋಡ್ ನೇಮ್ ಏನಂತ ಇಟ್ಟಿತ್ತು ಗೊತ್ತಾ? ಆಪರೇಷನ್ ನಾರ್ನಿಯಾ ಅಂತ ಇಟ್ಟಿತ್ತು ಅಂತ ಗೊತ್ತಾಗಿದೆ. ಅಂದ್ರೆ ಈಗ ಆಲ್ರೆಡಿ Operation Rising Lion ಅಂತ ಇಟ್ಟಿದ್ದಾರೆ, ಆದರೆ ಅದರ ಒಳಗೆ ಪ್ರತ್ಯೇಕವಾಗಿ ಸಬ್ ಆಪರೇಷನ್ ಆಪರೇಷನ್ ನಾರ್ನಿಯಾ ಆಗಿತ್ತು. ಇದರಲ್ಲಿ Iran ನ ಟಾಪ್ ತಲೆಗಳನ್ನು ಹೊಡೆಯೋ ಟಾಸ್ಕ್ ಕೊಡಲಾಗಿತ್ತು ಅಂತ ಇಸ್ರೇಲಿ ಮೀಡಿಯಾ ರಿಪೋರ್ಟ್ ಮಾಡಿವೆ. ಈ ಎಲ್ಲರನ್ನ ಒಂದೇ ರೀತಿಯ ಆಯುಧ ಬಳಸಿ, ವಿಶೇಷ ಆಯುಧ ಬಳಸಿ ಏಕಕಾಲದಲ್ಲಿ ಹತ್ಯೆ ಮಾಡಲಾಗಿದೆ. ಅಲ್ಲದೆ ಈ ವಿಜ್ಞಾನಿ ಮತ್ತು ಸೇನಾ ನಾಯಕರ ಮೂವ್ಮೆಂಟನ್ನು ಮೊದಲೇ ವರ್ಷಗಳ ಕಾಲ ಸ್ಟಡಿ ಮಾಡಿ ಮೊಸಾದ್ ಕಣ್ಣಿಟ್ಟಿತ್ತು. ಹೀಗಾಗಿ ಮೊದಲ ದಿನವೇ ಅವ್ರನ್ನ ಯಾವುದೇ ಗೊಂದಲ ಅಥವಾ ತಪ್ಪಿಸ್ಕೊಂಡು ಹೋಗೋ ಅವಕಾಶ ಕೊಡದೆ ಒಂದೇ ಏಟಿಗೆ ಹಲವು ಜಾಗದಲ್ಲಿ ಎಲ್ಲ ಟಾಪ್ ಸೈಂಟಿಫಿಕ್ ಆ್ಯಂಡ್ ಮಿಲಿಟರಿ ಲೀಡರ್ಶಿಪ್ಪನ್ನು ಮುಗಿಸಿ ಹಾಕಿದ್ರು.
ಇವರ ಹತ್ಯೆಗೆ ಹಲವು ವರ್ಷಗಳ ಪ್ಲಾನ್ ಆಗಿತ್ತು, ಒಂದು ಶಾಟ್ನಲ್ಲಿ ಎಕ್ಸಿಕ್ಯೂಟ್ ಮಾಡಲಾಯಿತು ಅಂತ ಇಸ್ರೇಲಿ ಮೀಡಿಯಾಗಳು ರಿಪೋರ್ಟ್ ಮಾಡಿವೆ. ಅಲ್ಲದೆ ಇದರಲ್ಲಿ ಬಹುತೇಕರು ಅಂದರೆ 9 ಜನರನ್ನ ಈಸಿಯಾಗಿ ಟಾರ್ಗೆಟ್ ಮಾಡಲಾಯಿತು. ಅವರು ತಾವು ಇರೋದೇ ಸೇಫ್ ಜಾಗ ಅಂತ ಮಲ್ಕೊಂಡಿದ್ರು. ಈ ಆಪರೇಷನ್ ನಡೆಯೋ ಟೈಮ್ನಲ್ಲಿ ಎಲ್ಲರೂ ಬೆಡ್ ಮೇಲಿದ್ರು. ಆದರೆ Israel ವಿಶೇಷ ರೀತಿಯ ಆಯುಧಗಳನ್ನು ಬಳಸಿ ಈ ಆಪರೇಷನ್ ಎಕ್ಸಿಕ್ಯೂಟ್ ಮಾಡ್ತು. ಇನ್ನೊಬ್ಬನನ್ನ ಮಾತ್ರ 9 ಜನ ಆದಮೇಲೆ ಪ್ರತ್ಯೇಕವಾಗಿ ಹತ್ಯೆ ಮಾಡಲಾಯಿತು ಅಂತ ಇಸ್ರೇಲಿ ಮೀಡಿಯಾ ಹೇಳಿದೆ. ಇನ್ನು Israel ನಡೆಸ್ತಾ ಇರೋ ದಾಳಿಯಿಂದ ಸದ್ಯದ ಮಾಹಿತಿ ಪ್ರಕಾರ Iran ಒಳಗೆ 639 ಜನ ಪ್ರಾಣ ಕಳ್ಕೊಂಡಿದ್ದಾರೆ ಅಂತ Human Rights Activist News Agency ಹೇಳಿದೆ. Israel ಒಳಗೂ ಸಾವಿರ ಸಂಖ್ಯೆ 25ಕ್ಕೆ ಏರಿಕೆಯಾಗಿದೆ. ಈ ಮಧ್ಯೆ Israel PM Benjamin Netanyahu, ನಾವು ಅಂದುಕೊಂಡಿರೋದಕ್ಕಿಂತ, ಶೆಡ್ಯೂಲ್ ಹಾಕಿಕೊಂಡಿರೋದಕ್ಕಿಂತ ಬೇಗನೆ ಎಲ್ಲ ಮುಗಿತಾ ಇದೆ. ಸದ್ಯ ಅರ್ಧದಷ್ಟು ಮಿಸೈಲ್ ಲಾಂಚರ್ಗಳು ಇರಾನ್ದು ನಾಶ ಆಗಿದೆ. ಅಣು ಕೇಂದ್ರಗಳನ್ನು ಟಾರ್ಗೆಟ್ ಮಾಡ್ತಾ ಇದ್ದೀವಿ. ನಮ್ಮ ಕಾರ್ಯಾಚರಣೆ ಮುಂದುವರಿಯುತ್ತೆ, ಬೇಗ ಮುಗಿಯುತ್ತೆ ಅಂತ ಇಸ್ರೇಲಿ PM ಹೇಳಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಮುಖ್ಯ ಅಪ್ಡೇಟ್ಸ್ ಅನ್ನು ನಿಮಗೆ ಟೈಮ್ ಟು ಟೈಮ್ ನಾವು ಡೆಲಿವರ್ ಮಾಡ್ತಾನೆ ಇರ್ತೀವಿ. ನೀವು ಕೂಡ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಸ್ನೇಹಿತರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ ಅಂತ ನಿಮ್ಮಲ್ಲಿ ನಮ್ಮ ಮನವಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.